ಒಕ್ಕೂಟದಿಂದ ಹಮ್ಮಿಕೊಂಡಿರ್ತೇವೆ. ಭೀಮ ವಂದನೆಗಳನ್ನು ತಿಳಿಸಕ್ಕೆ ನಾನು ಇಷ್ಟಪಡ್ತೀವಿ. ಮತ್ತೆ ಈ ಒಂದು ಪ್ರೆಸ್ ನೋಟ್ಗೆ ದಲಿತ ಸಂಘಟನೆಗಳ ಇವತ್ತು ಕೆಲವು ಸಂಘಟನೆಯ ರಾಜ್ಯಾಧ್ಯಕ್ಷರು ನೇರವಾಗಿ ನಮ್ಮ ಗಮನಕ್ಕೆ ತಂದು ಏಪ್ರಿಲ್ 2026ರಂದು ಮಾನ್ಯ ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಮಾನ್ಯ ಡಿಜಿಪಿ ಆಗಿರ್ತಕ್ಕಂಥ ಕೆ ರಾಮಚಂದ್ರ ರಾವ್ರವರ ಒಂದು ಸಾಮಾಜಿಕ ಜಾಲತಾಣದ ವಿಡಿಯೋ ಬಗ್ಗೆ ತಮಗೆಲ್ಲ ತಿಳಿದಿದ್ದಂಗೆ ತಮ್ಮ ವಿಚಾರಗಳು ತಿಳಿದಿರ್ತವೆ ಪತ್ರಿಕೆಗಳಲ್ಲಿ ಮತ್ತು ಯಾವುದೇ ರೀತಿ ಅದನ್ನ ಮೈಗಚ್ಕೊಳ್ಳುವಂತ ರೀತಿಯಲ್ಲಿ ನಾವೇನು ಹೇಳ್ತಾ ಇಲ್ಲ. ಆದ್ರೆ ಕನಿಷ್ಠವಾದ ತನಿಖೆಯನ್ನ ಮಾಡಬೇಕಾಗಿತ್ತು. ಯಾಕಂದ್ರೆ ಅವರು ಸರ್ಕಾರಕ್ಕೆ ಮಲತಾಯಿ ಧೋರಣೆಯನ್ನ ಮಾಡಿದ್ದಾರೆ ಇವತ್ತು ಸರ್ಕಾರ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ. 33 ವರ್ಷ ಅವರು SP ಆಗಿ, ಸೂಪರಿಂಟೆಂಡೆಂಟ್ ಆಗಿ ಚಿಕ್ಕಮಗಳೂರು ಮತ್ತು ಬಳ್ಳಾರಿ, ಬೆಳಗಾವ್ ಮತ್ತು ಈಗ ಅಷ್ಟೇ DCRE ಅಂದ್ರೆ ಹಕ್ಕು ಜಾರಿ ನಿರ್ದೇಶನಾಲಯದ DCRE ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದು, ಕೆ ರಾಮಚಂದ್ರ ರಾವ್ ಅವರು ಏನು DCRE ಅಂದ್ರೆ ಮತ್ತೆ ಆ ವಿಚಾರದಲ್ಲಿ ತಮ್ಗೆಲ್ಲ ತಿಳಿದು ಬಂದಿರುತ್ತೆ. ಕಳೆದ 3 ತಿಂಗಳಿದ್ದಿದ್ರೆ ಮಾರ್ಚ್ ಏಪ್ರಿಲ್ ಅಲ್ಲಿ ಅವರು ರಿಟೈರ್ಮೆಂಟ್ ಕೂಡ ಇರ್ತಾ ಇತ್ತು. ಅವರ ವಿಡಿಯೋಗಳನ್ನ ನಕಲಿ ಒಂದು ಬೆರಳು ಕೂಡ ಆ ವಿಡಿಯೋದಲ್ಲಿ ಪ್ರಸ್ತಾರ ಆಗಿರುತ್ತೆ. ಯಾಕಂದ್ರೆ ಕೆಲವ್ರಿಗೆ ಗೊತ್ತಿರ್ತದೆ, ಕೆಲವ್ರಿಗೆ ಗೊತ್ತಿರಲ್ಲ. ಯಾವ್ದೋ ವಿಚಾರ ಬರ್ತಾ ಇದೆ ಅಂತ ಅದನ್ನ ಕೂಡಲೇ ಶೇರ್ ಮಾಡಿದ್ರೆ ಲೈಕ್ಸ್ ಕಮೆಂಟ್ಸ್ ಚೆನ್ನಾಗಿ ಬರುತ್ತೆ ಅಂತೇಳಿ ಅವರವರ ಒಂದು ಇದರಲ್ಲಿ ಶೇರ್ ಮಾಡಿದ್ದಾರೆ. ಅದರ ರೀತಿಯಲ್ಲಿ ಅವರು ಕೂಡ ಕಾನೂನಾತ್ಮಕವಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಅದು ನ್ಯಾಯಾಲಯದ ಮೂಲಕ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರನ್ನ ಸಸ್ಪೆಂಡ್ ಕೂಡ ಒಂದು ಇತ್ತು. ಈ ಆಫೀಸ್ ಯಾವ ಕಚೇರಿ ಇದು, ಇದು ನಿಮ್ದೇನಾ ಇಲ್ಲ ಅಂತೇಳಿ ಒಂದು ಕನಿಷ್ಠ ತನಿಖೆ ಮಾಡ್ಬೇಕಂತೇಳಿ ನಾವು ಯಾವುದೇ ರಾಜಕೀಯವಾಗಿ ಇವತ್ತು ನಾವು ಬಂದಿಲ್ಲ. ದಯಮಾಡಿ ಅದನ್ನ ನಾವು ತಿಳ್ಕೊಬೇಕು. ನಾವು ಯಾವ್ದು ಸರಿ ಯಾವ್ದು ತಪ್ಪು ಅಂತ ಕೂಡ ತೀರ್ಮಾನಿಸಲು ಬಂದಿಲ್ಲ. ಆದ ಬೆಂಬಲ ಅಥವಾ ರಕ್ಷಣೆ ನಾವು ಮಾಡುವುದಿಲ್ಲ ಅವ್ರಿಗೆ, ಅರ್ಥ ಆಯ್ತಾ? ನಾವು ಕೇಳಿಕೊಳ್ತಿರೋದು ಅತ್ಯಂತ ಸರಳತ ಮತ್ತು ಮಾನವೀಯತೆಯ ಕನಿಷ್ಠ ತನಿಖೆ ಮಾಡಬೇಕಾಗಿತ್ತು ಹೇಳಿ. ಜಾತಿ ಸಮುದಾಯಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಇಷ್ಟು ಉನ್ನತ ಮಟ್ಟದ ಸ್ಥಾನಕ್ಕೆ ಅವರು 33 ವರ್ಷ ಸೇವೆ ಸಲ್ಲಿಸಿ ಬಂದಿದ್ದಾರೆ. ಕನಿಷ್ಠ ತನಿಖೆ ಮಾಡಬೇಕಾಗಿತ್ತು ಸರ್ಕಾರಕ್ಕೆ ಅಂತೇಳಿ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯಿಸ್ತಿದ್ದೀವಿ. ಮತ್ತೆ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಈಗ
ಸೇವೆ ಮಾಡಿದವರು ಇನ್ನೇನು 4 ತಿಂಗಳು 5 ತಿಂಗಳು ಆದ್ಮೇಲೆ ರಿಟೈರ್ಡ್ ಮಾಡ್ತಾರೆ. ಅವರ ಸರ್ಕಾರನೇ ಮಾಡಬೇಕಾಗಿತ್ತು. ಆದರೆ ಯಾರೋ ವಿಡಿಯೋ ಮಾಡಿದ್ದಾರೆ, ಯಾರೋ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅಂದ್ಬಿಟ್ಟು ವಿಡಿಯೋದಲ್ಲಿ ಹಾಕ್ಬಿಟ್ಟು ಆ ಥರ ಅದು ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಎಡಿಟಿಂಗ್ ಪ್ರೂಫ್ ತೋರಿಸ್ಬೇಕಲ್ಲ. ಆ ಆರೋಪವನ್ನು ಬರೀ ಆರೋಪದ ಮೇಲೆ ಈ ಥರ ನಮ್ಮ ದಲಿತರು ಮುಂದಕ್ಕೆ ಬರಬಾರ್ದು. ಹಂಗಾದ್ರೆ ಸರ್ಕಾರ ಮಾಡಿದಂಥ ದೌರ್ಜನ್ಯ ನಮ್ಮ ಜನರು ಮುಂದಕ್ಕೆ ಬರಬಾರ್ದ. ಅವರು ಕರೆಕ್ಟಾಗಿ ಕೆಲಸ ಮಾಡಿದ್ರು ಕೂಡ ಅವ್ರ ಮೇಲೆ ಎಷ್ಟೋ ನೀವು ನೋಡಿದ್ದೀರ, ದಲಿತರ ಬಗ್ಗೆ ಯಾವುದೇ ಸರ್ಕಾರ ಬಂದರೂ ಕೂಡ ದಲಿತರ ಬಗ್ಗೆ ಏನು ಮಾಡ್ತಾರೆ, ಏನೋ ಒಂದು ಆರೋಪ ಮಾಡಿ ಅವ್ರಿಗೆ ನ್ಯಾಯ ಸಿಗಬಾರ್ದು ಅಂದ್ಬಿಟ್ಟು ಈ ರೀತಿ ಹುನ್ನಾರ ಮಾಡೋದು ತಪ್ಪು ಅಂತ ನಾನು ಹೇಳ್ತೀನಿ. ಹಾಗಾಗಿ ಅವರು ಒಂದು ವೇಳೆ ಸರಿಯಾಗಿ ಕಾನೂನು ರೀತಿ ಹೋರಾಟ ಮಾಡಿಲ್ಲ ಅಂದರೆ, ಅವ್ರಿಗೆ ಸರಿಯಾಗಿ ನ್ಯಾಯ ಸಿಗಿಲ್ಲ ಅಂದರೆ ಖಂಡಿತ.
ಆ ತನಿಖೆ ವೇಳೆಯಲ್ಲಿ ಅವರಿದ್ದಿರ್ತಕ್ಕಂಥ ಸ್ಥಳ ಅದೇನಾ
ಇಲ್ಲ, ಅವರು
ಯಾರು ಎಫ್ಐಆರ್ ಮಾಡಬೇಕು, ಅವ್ರ ಮೇಲೆ ಇದು ಮಾಡಬೇಕು.
ಹಾಂ, ಸರಿ, ಆಯಿತು, ಮುಗಿಸ್ಕೊಂಡೆ ಬನ್ನಿ.
ಸುಮೋಟೋ ಕೇಸ್ನಲ್ಲಿ ಅವರು ಕೇಸ್ ಪ್ರಕರಣ ಮಾಡಿ ಅವ್ರನ್ನೇ ಕೂಡಲೇ ಅಮಾನತ್ ಮಾಡಿದ್ದಾರೆ.
ಹಾಂ.
ಕಳೆದ ದಿನಗಳಿಂದ 4-5 ದಿನಗಳಿಂದ ರಜೆಗಳು ಇದ್ದಿದ್ದರಿಂದ ಯಾವುದೇ ಇದಿಲ್ಲ.
ಹಾಂ, ಸರಿ ಸರ್, ಆಯಿತು.
ಇವತ್ತು ಕೂಡ ಅವ್ರದ್ದೇನು ಮೋಸ್ಟ್ಲಿ ಕೋರ್ಟ್ ಅಲ್ಲಿ ಕೂಡ ಇದ್ದಿದ್ದೆ.
ಹಾಂ ಹಾಂ ಓಕೆ. ಹಾಂ.
ಅದಕ್ಕೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನಾದರೂ ಸುಳ್ಳು ಮಾಹಿತಿ.
ಹ್ಞೂ, ಸರಿ ಸರ್, ಓಕೆ. ಹಾಂ, ಓಕೆ.
ಸಿಗ್ತಾ ಇದೆ. ಇನ್ನೊಂದು, ಎಂಥ ಆಫೀಸರು ಮೀಡಿಯಾಗೆ ಎದುರುವಂಥದ್ದು. ನೀವು ಮಾಡಿದ್ದು ತಪ್ಪಲ್ಲ, ಒಪ್ಕೋತೀನಿ. ಆದರೆ ವಿಚಾರ ಏನಂದರೆ, ಈ ಮೀಡಿಯಾ ಯಾವಾಗ ನೀವು ಬಿಟ್ರಲ್ಲ, ಈ ಫೇಸ್ಬುಕ್ಕು, ಈ ಇನ್ಸ್ಟಾಗ್ರಾಮಲ್ಲಿ ಬಿಟ್ಟಿದ ತಕ್ಷಣ ಪ್ರತಿ ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳಿರ್ತಾರೆ. ಇದು ಏನಾಗೋಗಿದೆ, ನಾವು ಈಗಾಗಲೇ ಇಲ್ಲಿ ಬಂದಿದ್ದ ಕಾರಣ ಏನಂದರೆ, ಸೊ ಇದೇ ಒಂದು ನಮ್ಮ SC ಸಮುದಾಯ ಅಂತ. ಎರಡನೇದು, ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೋಡ್ತಾರೆ. ಈಗ ಅದು ತೆಗೆದು ನೋಡಿದ್ರೆ ಇದು ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ.
वदनं मधुरं नयनं मधुरम्।